ಗುಣ ಉಳ್ಳವರನ್ನು ಯಾರು ನಡೆಸ್ತಾರಂತ ನೋಡುವಾಗ ಚಿಕ್ಕ ಬಾಲಕನು. ಚಿಕ್ಕ ಬಾಲಕನು ಯಾರು ಗೊತ್ತಾ? ಅಪೋಸ್ತಲರಿಗೆ ಹೇಳಿದ್ದಾನೆ, ನೀವು ಅಂದರೆ ಬೋಧಕರಾಗಿರುವಂಥ ನೀವು ಯಾರಿಗೆ? ಯೇಸು ಕ್ರಿಸ್ತರು ಅಪೋಸ್ತಲರಿಗೆ ಹೇಳುವಂಥ ಮಾತೇನೆಂದು ಗೊತ್ತಾ? ನೀವು ಚಿಕ್ಕ ಮಕ್ಕಳಾಗಬೇಕು, ಚಿಕ್ಕ ಮಕ್ಕಳ ಹಾಗೆ ಸಂಪೂರ್ಣವಾಗಿ ತಗ್ಗಿಸ್ಕೊಳ್ಬೇಕಂದ್ರೆ ಅಪೋಸ್ತಲರು ಚಿಕ್ಕ ಮಕ್ಕಳಾಗಿರುವುದರಿಂದ ಪರಲೋಕ ರಾಜ್ಯದಲ್ಲಿ ಉನ್ನತ ಸ್ಥಾನವನ್ನು ಅವರು ಪಡ್ಕೊಂಡಿದ್ದಾರೆ. ಇವಾಗ ಅದೇ ಪ್ರಕಾರ ಪ್ರತಿ ಕ್ರೈಸ್ತರ ಬೋಧಕರು ಮೊಟ್ಟ ಮೊದಲು ಚಿಕ್ಕ ಮಕ್ಕಳಂತೆ ಗುಣ ಉಳ್ಳವರಾಗಬೇಕು. ಚಿಕ್ಕ ಮಕ್ಕಳಲ್ಲಿ ದ್ವೇಷ, ಚಿಕ್ಕ ಮಕ್ಕಳಲ್ಲಿ ಹಗೆ, ಚಿಕ್ಕ ಮಕ್ಕಳಲ್ಲಿ ಹೊಟ್ಟೆಕಿಚ್ಚು, ಚಿಕ್ಕ ಮಕ್ಕಳಲ್ಲಿ ಮಸ್ತರ ಇದು ಇರೋದಿಲ್ಲ ರೀ. ಚಿಕ್ಕ ಮಕ್ಕಳಲ್ಲಿ, ಚಿಕ್ಕ ಮಕ್ಕಳಿರ್ತಾರಲ್ವಾ, ಚಿಕ್ಕ ಮಕ್ಕಳಲ್ಲಿ ದ್ವೇಷ ಇರುತ್ತಾ? ಚಿಕ್ಕ ಮಕ್ಕಳಲ್ಲಿ ಅಸೂಯೆ ಇರುತ್ತಾ? ಚಿಕ್ಕ ಮಕ್ಕಳಲ್ಲಿ ಮಸ್ತರ ಇರುತ್ತಾ? ಇಲ್ಲ, ಒಳ್ಳೆ ಗುಣ ಇರುತ್ತೆ. ಅಂದರೆ ಚಿಕ್ಕ ಮಕ್ಕಳು ಒಂದು ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಮಕ್ಕಳು ಆಡ್ಕೊಳ್ತಾರೆ, ಮತ್ತೆ ಜಗಳ ಆಡ್ ಮತ್ತೆ ಒಂದಾಗ್ತಾರೆ. ಆ ಹುಡುಗರು ನಮ್ಮ ಹಾಗೆ ದ್ವೇಷ ಇಟ್ಕೊಳ್ಳಲ್ಲ, ಹಾಗೆ ಇಟ್ಕೊಳ್ಳಲ್ಲ, ಮಸ್ತರ ಇಟ್ಕೊಳ್ಳಲ್ಲ, ಇನ್ನೊಬ್ಬರನ್ನ ದೋಚ್ಕೊಳ್ಳಲ್ಲ. ದೋಚ್ಕೊಳ್ತಾನ ಆ ಮಗು? ಇಲ್ಲ. ಇನ್ನೊಬ್ಬರ ಮನೆಯನ್ನು ಮುಚ್ಚುತ್ತಾ ಇದ್ದೀವಂದರೆ, ಇನ್ನೊಬ್ಬರ ಮನೆಯನ್ನು ನಾಶ ಮಾಡ್ತಾ ಇದ್ದೀವಂದರೆ, ಹಾಳು ಮಾಡ್ತಾ ಇದ್ದೀವಂದರೆ ಏನಿದೆ ನಮ್ಮಲ್ಲಿ ಅಂತ ನೋಡುವಾಗ ಕ್ರೂರತ್ವ ಇಲ್ಲ ಅಂತೀರಾ? ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಟೋಟಲ್ ಪ್ರತಿಯೊಬ್ಬರು ಪ್ರತಿಯೊಬ್ಬರು ಚೆಕ್ ಮಾಡ್ಕೊಳ್ಳಿ ಹೃದಯಗಳನ್ನು, ಜೀವಿತವನ್ನು, ಬದುಕುಗಳನ್ನು ಒಂದ್ಸರಿ ನೋಡ್ಕೊಡ್ರಿ. ಒಂದ್ಸಾರಿ ಅಪೋಸ್ತಲರು ಚಿಕ್ಕ ಮಕ್ಕಳಂತೆ ಆಗಿದ್ದಾರೆ. ಚಿಕ್ಕ ಮಕ್ಕಳು ಏನು ಮಾಡಿದ್ದಾರೆ ಗೊತ್ತಾ? ತೋಳಗಳನ್ನು, ಹುಲಿಗಳನ್ನು, ಚಿರತೆಗಳನ್ನು ಮೇಯಿಸಿದ್ದಾರಂತೆ, ನಡೆಸಿದ್ದಾರಂತೆ. ಅವರೆಲ್ಲರೂ ನಡೆಸಿದ್ದಾರಾ? ಸಿಂಹ ಗುಣವುಳ್ಳವರನ್ನು, ತೋಳದ ಗುಣವುಳ್ಳವರನ್ನು, ಮೇಕೆ ಗುಣವುಳ್ಳವರನ್ನು, ಕುರಿ ಗುಣವುಳ್ಳವರನ್ನು, ಏನ್ರಿ ಇವು ಎಲ್ಲ ಗುಣವುಳ್ಳವರನ್ನು ಏನ್ರಿ ಒಂದನೇ ಶತಮಾನದಲ್ಲಿ ಅಪೋಸ್ತಲರೆಂಬಂತ ಇವರು ಚಿಕ್ಕ ಬಾಲಕರಾಗಿ ಮಕ್ಕಳಾಗಿ ನಡೆಸಿದ್ದಾರೆ, ಸಭೆಯನ್ನು ನಡೆಸಿದ್ದಾರೆ ಒಂದನೇ ಶತಮಾನದಲ್ಲಿ. ಅಂದರೆ ನೂತನ ಸೃಷ್ಟಿಯಲ್ಲಿ ಸಭೆಯಲ್ಲಿ ಎಷ್ಟು ವಿಧ ವಿಧವಾದಂಥ ಮನುಷ್ಯರಿರ್ತಾರೆ. ಇವಾಗ ಹತ್ತು ಮಂದಿ ಇದ್ದಾರಂದರೆ ಹತ್ತು ಮಂದಿಯಲ್ಲಿ ಹತ್ತು ಲಕ್ಷ ಆಲೋಚನೆಗಳು. ಇವರೊಂದು ರೀತಿಯಲ್ಲಿ, ಅವರೊಂದು ರೀತಿಯಲ್ಲಿ, ಅವರೊಂದು ರೀತಿಯಲ್ಲಿ. ವಾಕ್ಯಕ್ಕೆ ಒಳಪಟ್ಟರೆ ಎಲ್ಲರೂ ಒಂದೇ ರೀತಿಯಲ್ಲಿ ಇರ್ತಾರೆ. ವಾಕ್ಯಕ್ಕೆ ಒಳಪಡದೆ ಹೋದರೆ, ದೇವರ ವಾಕ್ಯಕ್ಕೆ ಒಳಪಡದೆ ಹೋದರೆ ಒಬ್ಬನೇನು ಕ್ರೂರತ್ವ, ಇನ್ನೊಬ್ಬನೇನು ಇನ್ನೊಂದು ರೀತಿಯಲ್ಲಿ. ಅಂದರೆ ಹಾವಿನ ಗುಣ ಕರಡಿಯ ಗುಣ, ಚಿರತೆಯ ಗುಣ, ಸಿಂಹದ ಗುಣ, ತೋಳದ ಗುಣ ನಮ್ಮ ಸಭೆಯಲ್ಲೇ ಕಾಣ್ತಾ ಇರುತ್ತೆ. ಎಲ್ಲ ಸಭೆಗಳಲ್ಲಿ ನೋಡಿ, ಒಂದ್ಸಾರಿ ಚೆಕ್ ಮಾಡ್ಕೊಳ್ಳಿ. ಒಬ್ಬ ಸೇವಕನು ಸಂಪೂರ್ಣವಾಗಿ ತಗ್ಗಿಸ್ಕೊಳ್ಬೇಕಂತೆ, ಮಗುವಂತೆ ಆಗ್ಬೇಕಂತೆ, ಮಗುವಂತೆ ಚಿಕ್ಕ ಬಾಲಕನಂತೆ ಆದರೆ ಅವಾಗ ಆ ಸಭೆಯನ್ನು ನಡೆಸೋದಕ್ಕಾಗುತ್ತೆ. ಇವರ ತುಂಬ ಜನ ಏನು ಮಾಡಿದ್ದಾರೆ ಅಂತ ನೋಡುವಾಗ ಕುರಿ ವೇಷ ಹಾಕಿಕೊಂಡು ಬಂದಿದ್ದಾರೆ. ತೋಳಗಳು ಕುರಿ ವೇಷ ಹಾಕಿಕೊಂಡು ಬಂದಿದ್ದಾರೆ. ಕುರಿ ವೇಷ ಅಂದರೆ ಚಿಕ್ಕ ಮಕ್ಕಳ ವೇಷ, ನೋಡೋದಕ್ಕೆ ಚಿಕ್ಕ ಮಕ್ಕಳ ವೇಷ ಹಾಕಿಕೊಂಡು ಸಮಾಜದಲ್ಲಿ ತುಂಬ ಕಡೆ ನಡೀತಾ ಇದ್ದಾರೆ. ಆದರೆ ಒಳಗಡೆ ನೋಡಿದ್ರೆ ತೋಳಗಳು ಅಂತ ಹೇಳಿದ್ದಾನೆ. ಅಂಥವ್ರು ಕೂಡ ಇದ್ದಾರಂತ ನೋಡುವಾಗ ಇದ್ದಾರೆ, ಅಂಥವ್ರು ಕೂಡ ಇದ್ದಾರೆ. ಅದಕ್ಕೆ ಯೆಶಾಯನ ಗ್ರಂಥ ಅರವತ್ತೈದನೇ ಅಧ್ಯಾಯ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಪಾಪಿಷ್ಠರಿಗೂ ಕೂಡ ನೂರು ವರ್ಷದೊಳಗೆ ಶಾಪ ತಗಲದು ಅಂದರೆ ಇದರಲ್ಲಿ ಕೂಡ ಅಂದರೆ ನೂತನ ಸೃಷ್ಟಿಯಲ್ಲಿ ಪಾಪಿಷ್ಠರು ಕೂಡ ಇರ್ತಾರಾ? ಆ ಯೇಸು ಕ್ರಿಸ್ತರ ಎರಡನೇ ಆಗಮನದವರೆಗೆ ಅವರು ಇರ್ತಾರೆ, ಇವರು ಇರ್ತಾರೆ. ಒಟ್ಟಿನಲ್ಲಿ ನಿಜವಾದ ಭಕ್ತರು ಪಾಲಿಸ್ತಾರೆ. ನಿಜವಾದ ಭಕ್ತರು ಏನ್ರಿ ಆಳ್ವಿಕೆ ಮಾಡ್ತಾರೆ, ಸಭೆಯನ್ನು ನಡೆಸ್ತಾರೆ. ನಡೆಸುವಂಥದ್ದು ಪೇತ್ರನು ಬರೆದ ಪತ್ರಿಕೆ ಏನ್ರಿ, ಒಂದನೇ ಪೇತ್ರನು ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಒಂದನೇ ವಚನ ಎರಡನೇ ವಚನವನ್ನು ನೋಡಿ. ಅಪೊಸ್ತಲನಾಗಿರುವಂಥ ಪೇತ್ರನು ಬರೆದ ಮೊದಲನೇ ಪತ್ರಿಕೆ ಎರಡನೇ ಅಧ್ಯಾಯ ಒಂದನೇ ವಚನ, ಒಂದು ಎರಡು, ಓಕೆ, ಎರಡು ವಚನ ಓದೋಣ ಪ್ರಿಯರೇ. ಹ್ಮ್ ಆದ ಕಾರಣ ಎಲ್ಲ ಕೆಟ್ಟತನವನ್ನು, ಎಲ್ಲ ವಂಚನೆಯನ್ನು, ಕಪಟವನ್ನು, ಹೊಟ್ಟೆ ಕಿಚ್ಚನ್ನು, ಎಲ್ಲ ಥರದ ನಿಂದನೆಯನ್ನು ವಿಸರ್ಜಿಸಿ. ಅಂದರೆ ಅಂದರೆ ಎಲ್ಲ ಕೆಟ್ಟತನ ಅಂದರೆ ಕ್ರೂರ ಮೃಗಗಳಲ್ಲಿರುವಂಥ ಎಲ್ಲ ಕೆಟ್ಟತನ, ತೋಳದಲ್ಲಿ ಅಂದರೆ ತೋಳದಲ್ಲಿರುವಂಥ ಗುಣವುಳ್ಳವರು, ಸಿಂಹದಲ್ಲಿರುವಂಥ ಗುಣವುಳ್ಳವರು, ಇಲ್ಲ ಅಂದರೆ ಚಿರತೆಯಲ್ಲಿದ್ದಂಥ ಕರಡಿಯಲ್ಲಿದ್ದಂಥ ಗುಣ ಇದೆಯಲ್ಲ, ಅಂಥ ಗುಣ ಮನುಷ್ಯರಲ್ಲಿದ್ದರೆ ಅವೆಲ್ಲ ಏನು ಮಾಡಬೇಕಂತೆ? ಎಲ್ಲ ಕೆಟ್ಟತನವನ್ನು, ಎಲ್ಲ ವಂಚನೆಯನ್ನು, ಎಲ್ಲ ಕಪಟವನ್ನು, ಎಲ್ಲ ಹೊಟ್ಟೆಕಿಚ್ಚನ್ನು, ಎಲ್ಲ ಥರದ ನಿಂದನೆಯನ್ನು ವಿಸರ್ಜಿಸಿ. ಎಲ್ಲ ಥರದ ಕಪಟ ಆಗಿರ್ಬೋದು, ಕೆಟ್ಟತನ ಆಗಿರ್ಬೋದು, ಹೊಟ್ಟೆಕಿಚ್ಚು ಆಗಿರ್ಬೋದು, ಎಲ್ಲವನ್ನು ವಿಸರ್ಜಿಸಬೇಕು. ಈ ಮೃಗಗಳಲ್ಲಿ ಇರುವಂಥ ಎಲ್ಲ ಗುಣಗಳನ್ನು ವಿಸರ್ಜಿಸಿ ಆನಂತರ ಏನು ಮಾಡಬೇಕಂತೆ? ಹಸು ಮಕ್ಕಳಂತೆ ಪರಮಾರ್ಥಿಕವಾದಂಥ ಶುದ್ಧ ಹಾಲನ್ನು ಬಯಸಿರಿ, ಅದರಿಂದ ಬೆಳೆಯುತ್ತಾ ರಕ್ಷಣೆಯನ್ನು ಹೊಂದಿವಿರಿ. ಕರ್ತನು ದಯಾಳನೆಂದು ನೀವು ಅನುಭವದಿಂದ ತಿಳಿದುಕೊಂಡಿದ್ದೀರಲ್ಲವೋ? ನೀವು ಜೀವವುಳ್ಳ ಕಲ್ಲಾಗಿರುವ ಆತನನ್ನು ಸೇರಿಕೊಂಡಿದ್ದೀರಿ. ಆ ಕಲ್ಲನ್ನು ಮನುಷ್ಯರು ನಿರಾಕರಿಸಿದರು, ದೇವರು ಅದನ್ನು ಆಯಲ್ಪಟ್ಟದ್ದು ಮಾನ್ಯವಾದದ್ದು ಎಂದು ಎಣಿಸಿದನು. ನೀವು ಸಹ ಜೀವವುಳ್ಳ ಕಲ್ಲಾಗಿದ್ದು ಆತ್ಮ ಸಂಬಂಧವಾದ ಮಂದಿರವಾಗಲಿಕ್ಕೆ ಕಟ್ಟಲ್ಪಡ್ತಾ ಇದ್ದೀರಿ.
ಯೇಸು ಕ್ರಿಸ್ತನೇ ಮುಖ್ಯವಾದ ಮೂಲೆಗಲ್ಲು. ಅಂದರೆ ಮೇಲ್ಗಡೆ ನೋಡುವಾಗ ಎಲ್ಲ ಥರದ ಕೆಟ್ಟತನವನ್ನು, ಎಲ್ಲ ಥರದ ವಂಚನೆಯನ್ನು, ಕಪಟವನ್ನು, ಹೊಟ್ಟೆ ಕಿಚ್ಚನ್ನು, ಎಲ್ಲ ಥರದ ನಿಂದನೆಯನ್ನು ಮೊಟ್ಟ ಮೊದಲು ವಿಸರ್ಜಿಸಬೇಕು. ವಿಸರ್ಜಿಸಿ ಅಂದರೆ ತೆಗೆದಾಕಿ, ಎಲ್ಲ ತೆಗೆದಾಕಬೇಕು. ಸಿಂಹದಲ್ಲಿ ಏನದು? ಗರ್ವ, ಅಂಥದ್ದು ಗುಣ ಇರಬಾರ್ದು. ಕರಡಿಯಲ್ಲಿರುವಂಥ ಗುಣಗಳು ಇರ್ಕೂಡ್ದು, ತೋಳಗಳಲ್ಲಿರುವಂಥ ಗುಣಗಳು ಇರ್ಕೂಡ್ದು, ಹಾವುಗಳಲ್ಲಿರುವಂಥ ಗುಣ ಇರ್ಕೂಡ್ದು. ಮನುಷ್ಯರಲ್ಲಿ ಕಾಣ್ತಾ ಇದೆ, ಈ ಪ್ರಪಂಚ ದೇಶದಲ್ಲಿ ಕಾಣ್ತಾ ಇದೆ. ಆದರೆ ನನ್ನ ರಾಜ್ಯದಲ್ಲಿ, ಕ್ರಿಸ್ತನ ರಾಜ್ಯದಲ್ಲಿ ಇಂಥ ಗುಣ ಇರಕೂಡ್ದು. ಇಂಥ ಗುಣ ಇದ್ದರೆ ಟೋಟಲ್ ವಿಸರ್ಜಿಸಬೇಕು, ತೆಗೆದಾಕಬೇಕು, ವಿಸರ್ಜನೆ ಮಾಡಬೇಕು, ಶುದ್ಧಿ ಮಾಡಿಕೊಳ್ಳಬೇಕು, ಶುದ್ಧಿ ಮಾಡಿಕೊಳ್ಳಬೇಕು ದೇವರ ರಾಜ್ಯದಲ್ಲಿದ್ದವರು ವಾಕ್ಯದ ಮೂಲಕ. ಹಸು ಮಕ್ಕಳಂತಾಗಬೇಕು, ಎಳೆ ಮಕ್ಕಳಂತೆ, ಚಿಕ್ಕ ಬಾಲಕರಂತೆ, ಚಿಕ್ಕ ಬಾಲಕರಂತೆಯಾಗಿ, ಎಳೆ ಮಕ್ಕಳಂತೆ ಆಗಿ ಎತ್ತ ತಾಯಿಯ ಎದೆ ಹಾಲನ್ನು ಯಾವ ರೀತಿ ಸ್ವೀಕರಿಸ್ತಾರೋ ಅದೇ ಪ್ರಕಾರ ದೇವರ ವಾಕ್ಯವನ್ನು ಸ್ವೀಕರಿಸಿ ವಾಕ್ಯದ ಮೂಲಕ ಬೆಳಿಬೇಕು. ವಾಕ್ಯದ ಮೂಲಕ ಬೆಳಿಬೇಕು ಅಂದರೆ ಚಿಕ್ಕ ಮಕ್ಕಳಂತಾಗಬೇಕು. ಚಿಕ್ಕ ಮಕ್ಕಳಂತೆ ಆಗಿ ತಗ್ಗಿಸ್ಕೊಂಡು ಸಭೆಯನ್ನು ಪಾಲಿಸಬೇಕು, ವಿಧೇಯರಾಗಬೇಕು ದೇವರಿಗೆ ಸಂಪೂರ್ಣವಾಗಿ. ನಮ್ಮಲ್ಲಿ ಹೊಟ್ಟೆ ಕಿಚ್ಚಿದೆ ಅಂದರೆ ನಾವು ಚಿಕ್ಕ ಮಕ್ಕಳಲ್ಲ, ನಾವು ಕ್ರೈಸ್ತರಲ್ಲ, ನಾವು ಕ್ರೈಸ್ತರಲ್ಲ. ನಮ್ಮಲ್ಲಿ ವೇಷ ಇದೆ, ವೇಷಧಾರಣೆ ಇದೆ ಅಂದರು, ಕಪಟ ಇದೆ ಅಂದರು, ಹೊಟ್ಟೆ ಕಿಚ್ಚು ಇದೆ ಅಂದರು ನಾವು ಕ್ರೈಸ್ತರಲ್ಲಮ್ಮ, ದೇವ್ರ ಮಕ್ಕಳಲ್ಲ ನಾವು. ದೇವ್ರ ಮಕ್ಕಳು ಅನಿಸ್ಕೊಳ್ಬೇಕಾದ್ರೆ ನಿಜವಾಗ್ಲೂ ಕ್ರಿಸ್ತನಲ್ಲಿರುವಂಥ ಗುಣ ಇರಬೇಕು, ಅಪೋಸ್ತಲರಲ್ಲಿ ಇರುವಂಥ ಗುಣ ಇರಬೇಕು. ನಿಜವಾದ ಭಕ್ತರಿದ್ದಾರಲ್ಲ, ನಿಜವಾದ ಪ್ರವಾದಿಗಳು, ಅವರಲ್ಲಿ ಇರುವಂಥ ಗುಣಗಳು ನಮ್ಮಲ್ಲಿ ಇರಬೇಕು. ಇದ್ದಾಗ ಅವರು ದೇವರ ಮಕ್ಕಳಾಗ್ತಾರೆ. ಅಂಥ ಗುಣಗಳು ಅಂದರೆ ಒಂದು ವೇಳೆ ವಿರುದ್ಧವಾದಂಥ ಗುಣಗಳಿದ್ದರೆ ವಾಕ್ಯದ ಮೂಲಕ ಶುದ್ಧಿ ಮಾಡಿಕೊಳ್ಬೇಕು, ವಿಸರ್ಜನೆ ಮಾಡಬೇಕು, ವಿಸರ್ಜಿಸಬೇಕು, ಅವೆಲ್ಲ ಕೂಡ ವಿಸರ್ಜಿಸಬೇಕು, ತೊಲಗಿಸಬೇಕು, ಸಾಯಿಸಬೇಕು. ಏನು ಮಾಡಿದ್ದೀವಿ ಇದರಲ್ಲಿ? ಏನಮ್ಮ ಮಾಡಿದ್ದೀವಿ, ಏನಯ್ಯ ಮಾಡಿದ್ದೀವಿ? ವಾಕ್ಯದ ಮೂಲಕ ಪ್ರತಿನಿತ್ಯ ಕೂಡ ಅದನ್ನು ವಿಸರ್ಜಿಸ್ತಾ ಇದ್ದೀವಾ? ಗಮನಿಸ್ರಿ ಪ್ರಿಯರಾದ ದೇವರ ಮಕ್ಕಳೀರ. ಇಂಥ ಬಾಲಕನು ಅಂದರೆ ಎಲ್ಲವನ್ನು ವಿಸರ್ಜಿಸಿದವನು, ಎಲ್ಲ ನೀಚತನವನ್ನು, ಎಲ್ಲ ಕಪಟವನ್ನು ತೆಗೆದುಹಾಕಿಕೊಂಡವನು ಬಾಲಕನಾಗ್ತಾನೆ. ಆ ಬಾಲಕನು ಎಲ್ಲರನ್ನು ಆಳ್ತಾನೆ. ವಿಧೇಯನಾದವನು, ಗರ್ವ ಇದ್ದವನಲ್ಲ, ಅಹಂಕಾರ ಇದ್ದವನಲ್ಲ, ಸೊಕ್ಕಿನವನಲ್ಲ, ವೇಷಧಾರಿಯಲ್ಲ.
ಪ್ರಿಯರಾದ ದೇವರ ಮಕ್ಕಳಿರ, ಯೇಸು ಕ್ರಿಸ್ತರು ಹೇಳಿರುವಂಥ ಮಾತು ಗಮನಿಸಬೇಕು. ಮತ್ತಾಯನ ಬರೆದ ಸುವಾರ್ತೆ ಏಳನೇ ಅಧ್ಯಾಯ ಹದಿನೈದನೇ ವಚನದಲ್ಲಿ, ಸುಳ್ಳು ಬೋಧಕರು ಸುಳ್ಳು ಪ್ರವಾದಿಗಳು ಬಂದಿದ್ದಾರೆ, ಅವರು ಕುರಿವೇಷ ಹಾಕಿಕೊಂಡು ಬಂದಿದ್ದಾರೆ. ಅಂದರೆ ಕುರಿವೇಷ ಅಂದರೆ ಸಾಧು ಜೀವಿಯಾಗಿ ಕಾಣ್ತಾರೆ, ಚಿಕ್ಕ ಮಕ್ಕಳ ಹಾಗೆ ಕಾಣ್ತಾರೆ. ಮಾತಿನಲ್ಲಿ ನೋಡುವಾಗ ಚಿಕ್ಕ ಮಕ್ಕಳ ಹಾಗೆ, ಒಳಗಡೆ ನೋಡುವಾಗ ಕ್ರೂರವಾದ ತೋಳ. ತೋಳ ಎಂಥ ಗುಣಂತೆ, ಎಲುಬುಗಳನ್ನು ಕೂಡ ಮಿಕ್ಕದಂತೆ ಎಲ್ಲ ಕೂಡ ದೋಚ್ಕೊಳ್ಳುತ್ತಂತೆ. ಎಲುಬು ಅಂದರೆ ಕುಟುಂಬ, ಕುಟುಂಬಗಳನ್ನು ಹಾಳು ಮಾಡುವಂಥವ್ರು ಇದ್ದಾರೆ. ಕುಟುಂಬ ಕುಟುಂಬಗಳು ಹಾಳಾಗಿವೆ ಎಷ್ಟೋ ಕುಟುಂಬಗಳು. ವಾಕ್ಯದಲ್ಲಿ ಬೆಳೆಸಿಲ್ಲ, ದೇವರ ಜ್ಞಾನದಲ್ಲಿ ಬೆಳೆಸಿಲ್ಲ. ಕೊಡು ಕೊಡು, ಇನ್ನೂ ಕೊಡು, ಇನ್ನೂ ಕೊಡು, ಇನ್ನೂ ಕೊಡು, ನಾನೇ ಸುಖವಾಗಿರಬೇಕು, ನಾನೇ ಶ್ರೇಷ್ಠನು, ನಾನೇ ಉತ್ತಮನು. ನೀನು ಉತ್ತಮನ, ನೀನು ಶ್ರೇಷ್ಠನ? ಹಾಗಿದ್ದರೆ ಪ್ರಜೆಗಳಿಗೋಸ್ಕರ ಪ್ರಾಣ ಕೊಡಬೇಕು, ಪ್ರಜೆಗಳಿಗೋಸ್ಕರ ಪ್ರಾಣ ತ್ಯಾಗ ಮಾಡಬೇಕಯ್ಯ. ದೋಚ್ಕೊಳ್ಳೋದಾ? ಆಲೋಚನೆ ಮಾಡಿ ಪ್ರಿಯರಾದ ದೇವರ ಮಕ್ಕಳಿರ. ಮತ್ತೆ ಬನ್ನಿ ಯೆಶಾಯನ ಗ್ರಂಥ ಹನ್ನೊಂದನೇ ಅಧ್ಯಾಯ ಮತ್ತೆ ಆರನೇ ವಚನಕ್ಕೆ ಬನ್ನಿ. ಹನ್ನೊಂದನೇ ಅಧ್ಯಾಯ ಆರನೇ ವಚನ. ತೋಳವು ಕುರಿಯ ಸಂಗಡ ವಾಸಿಸುವುದು, ಚಿರತೆ ಮೇಕೆ ಮರಿಯೊಂದಿಗೆ ಮಲಗುವುದು, ಕರುವು ಪ್ರಾಯದ ಸಿಂಹವು ಪುಷ್ಟ ಪಶುವು ಒಟ್ಟಿಗಿರುವವು, ಇವುಗಳನ್ನು ಚಿಕ್ಕ ಬಾಲಕನು ಚಿಕ್ಕ ಮಗುವು ನಡೆಸುವನು. ಏನ್ರಿ, ಒಂದು ಕಾಲದಲ್ಲಿ ಸೌಲನು ಸೌಲನು ನೋಡುವಾಗ ಸಿಂಹದ ಹಾಗಿರ್ತಾನೆ. ಯೇಸು ಕ್ರಿಸ್ತರನ್ನು ನಂಬದೇ ಇರುವ ಕಾಲದಲ್ಲಿ ಸಿಂಹದಂತೆ ಏನು ಮಾಡ್ತಾನೆ? ಎಲ್ಲೆಲ್ಲಿ ಕ್ರೈಸ್ತರಿದ್ದಾರೋ ಎಲ್ಲರನ್ನು ಕೊಂದಾಕಬೇಕು ಎಂದು ಗರ್ಜಿಸುವ ಸಿಂಹದ ಹಾಗೆ ಹೊರಡ್ತಾನೆ. ಯಾರನ್ನು ಬಿಡಲ್ಲ, ನಾನು ಕೊಂದಾಕ್ತೀನಿ, ನಾಶ ಮಾಡ್ತೀನಿ ಅಂತ. ಅನೇಕರನ್ನ ಕೊಂದಾಕಿದ್ದಾನೆ, ಅನೇಕರನ್ನು ನಾಶ ಮಾಡಿದ್ದಾನೆ, ಸಭೆಯನ್ನು ಹಾಳು ಮಾಡಿದ್ದಾನೆ ಒಂದು ಕಾಲದಲ್ಲಿ ಸೌಲ. ಅದೇ ಸೌಲನು ತನ್ನ ಮನಸ್ಸನ್ನು ಬದಲಾವಣೆ ಮಾಡಿಕೊಂಡು ಯೇಸು ಕ್ರಿಸ್ತನ ಮಾತಿಗೆ ಒಳಪಟ್ಟು, ಕ್ರಿಸ್ತನ ಮಾತಿಗೆ ಒಳಪಟ್ಟು ಜೀವಿಸಿದಾಗ ಚಿಕ್ಕ ಬಾಲಕನ ಮನಸ್ಸುಳ್ಳವನಾಗಿದ್ದಾನೆ ಪ್ರಿಯರೇ. ಯಾರಿಗೂ ಮೋಸ ಮಾಡಿಲ್ಲ, ಯಾರಿಗೂ ಅನ್ಯಾಯ ಮಾಡಿಲ್ಲ, ಯಾರನ್ನು ದೋಚಿಕೊಂಡಿಲ್ಲ, ಇರುವಂಥ ಆಸ್ತಿಯನ್ನು ಸಂಪೂರ್ಣವಾಗಿ ತ್ಯಾಗ ಮಾಡಿ ಸುವಾರ್ತೆಗೋಸ್ಕರ ನಿಂತಿದ್ದಾನೆ. ಹಳ್ಳಿ ಹಳ್ಳಿಗಳಿಗೆ ಸುವಾರ್ತೆ ಮಾಡಿದ್ದಾನೆ, ಪಟ್ಟಣ ಪಟ್ಟಣಗಳಿಗೆ ಸುವಾರ್ತೆ ಮಾಡಿದ್ದಾನೆ, ಅನೇಕ ದೇಶಗಳನ್ನು ತಿರುಗಾಡಿದ್ದಾನೆ. ಒಂದು ಕಾಲದಲ್ಲಿ ಸಭೆಯನ್ನು ಹಾಳು ಮಾಡಿರುವಂಥ ಇವನು, ಒಂದು ಕಾಲದಲ್ಲಿ ಸಭೆಯನ್ನು ಹಾಳು ಮಾಡಿರುವಂಥ ಪೌಲನು ಸೌಲನಾಗಿದ್ದಾಗ ಹೆನ್ರಿ ಯಾವಾಗ ಕ್ರಿಸ್ತನನ್ನು ನಂಬಿ ವಿಧೇಯನಾಗ್ತನೋ, ಚಿಕ್ಕ ಬಾಲಕನಾಗಿ ಚಿಕ್ಕ ಮಗುವಿನ ಮನಸ್ಸುಳ್ಳವನಾಗಿ ಕ್ರಿಸ್ತನಿಗೋಸ್ಕರ ನಿಂತುಕೊಳ್ತಾನೆ ಪ್ರಿಯರೇ. ಕ್ರಿಸ್ತನಲ್ಲಿದ್ದಂಥ ಪ್ರೀತಿಯನ್ನು ನರ ನರಗಳಲ್ಲಿ ತೋರಿಸ್ತಾನೆ ಆ ಮನುಷ್ಯ.
ಅನೇಕ ಸಭೆಗಳನ್ನು ಸ್ಥಾಪನೆ ಮಾಡ್ತಾನೆ, ಅನೇಕ ದೇಶಗಳಲ್ಲಿ, ಅನೇಕ ಪಟ್ಟಣಗಳಲ್ಲಿ. ಅಂಥವ್ರು ಎಷ್ಟೋ ಮಂದಿ ಇದ್ದಾರೆ, ಎಷ್ಟೋ ಮಂದಿ. ಪ್ರಾರಂಭದಲ್ಲಿ ನೋಡುವಾಗ ಸಿಂಹದ ಗುಣವುಳ್ಳವರು, ಏನ್ರಿ ಆನಂತರ ತೋಳಗಳ ಗುಣವುಳ್ಳವರು, ಕರಡಿಗಳ ಗುಣವುಳ್ಳವರು ಇದ್ದಾರೆ. ಯಾವಾಗ ಕ್ರೈಸ್ತನ ಮಾತನ್ನು ಕೇಳಿ ಸರಿ ಮಾಡಿಕೊಂಡ ನಂತರ ಏನ್ರಿ ಸಾಧು ಜೀವಿಗಳಾಗಿದ್ದಾರೆ ಪ್ರಿಯರೇ, ಸಾಧು ಜೀವಿಗಳು. ಇವರೆಲ್ಲರೂ ನೋಡುವಾಗ ಒಟ್ಟೊಟ್ಟಿಗೆ ಜೀವಿಸಿದ್ದಾರೆ. ಇನ್ನೂ ಕೆಲವರು ಕ್ರೂರರು ಇರ್ತಾರೆ, ಇನ್ನೂ ಕೆಲವರು ಕ್ರೂರರು. ಆ ಕ್ರೂರರ ಗತಿ ಕೊನೆ ತನಕ ಆಲೋಚನೆ ಮಾಡುವಾಗ ಏನ್ರಿ ಕ್ರೂರರಿಗೆ ತೀರ್ಪು ತೀರ್ಪಾಗತ್ತೆ, ನರಕ ದಂಡನೆ, ನರಕ ದಂಡನೆ. ತಮ್ಮ ಬದುಕುಗಳನ್ನು ಸರಿ ಮಾಡಿಕೊಂಡು ಕ್ರೂರತ್ವವನ್ನು, ಎಲ್ಲ ನೀಚತನವನ್ನು, ಕೆಟ್ಟತನವನ್ನು ವಿಸರ್ಜಿಸಿ ಭಕ್ತನಾದರೆ ಆ ಭಕ್ತನಿಗೆ ಪರಲೋಕದಲ್ಲಿ ಉನ್ನತ ಸ್ಥಾನ. ಪೌಲನಿಗೆ ಉನ್ನತ ಸ್ಥಾನ ಪಡ್ಕೊಂಡು ಒಂದು ಕಾಲದಲ್ಲಿ ಒಂದು ಕಾಲದಲ್ಲಿ ಕ್ರೂರನು, ಕ್ರೈಸ್ತನನ್ನು ನಂಬಿದ ನಂತರ ಸಾಧು ಮನುಷ್ಯನು, ಎಳೆ ಮಗುವಿನ ಹಾಗೆ ಒಳ್ಳೆ ಭಕ್ತನು. ಏನಂತೀರಾ? ನಮ್ಮಲ್ಲಿ ಸುಮ್ಮನೆ ಅವರು ಇತಿಹಾಸ ನೋಡ್ತೀವೋ, ಅವರು ಅವರು ಹಾಗೆ ಪ್ರಾರ್ಥನೆ ಮಾಡಿದ್ರು ಹೀಗೆ ಪ್ರಾರ್ಥನೆ ಮಾಡಿದ್ರು ಅಂತೀವಲ್ಲ. ನಾವು ಬದಲಾಗಬೇಕು. ಏನ್ರಿ ಪ್ರಿಯರ ದೇವ್ರ ಮಕ್ಕಳಿರ, ಒಂದನೇ ಶತಮಾನದಲ್ಲಿ ಎಷ್ಟು ಮಂದಿ ಪ್ರಾರಂಭ ಮಾಡಿದ್ದಾರೆ ಪ್ರಿಯರೇ? ಎಷ್ಟು ಮಂದಿ? ಹನ್ನೆರಡು ಮಂದಿ. ಈ ಹನ್ನೆರಡು ಮಂದಿಯಿಂದ ಒಂದನೇ ಶತಮಾನದಲ್ಲಿ ಈ ಹನ್ನೆರಡು ಮಂದಿ ಸುವಾರ್ತೆ ಮಾಡುವಂಥ ಸಮಯದಲ್ಲಿ ಭೂಲೋಕವನ್ನು ಅಲ್ಲೋಕಲ್ಲೋಲ ಮಾಡೋರು ಬಂದಿದ್ದಾರೆ ಅಂತ. ಭೂಲೋಕವನ್ನು ಅಂದರೆ ಅವರು ಮಾತನಾಡುವಂಥ ಮಾತುಗಳು, ಸುವಾರ್ತೆ ಮಾತುಗಳು, ದೇವರ ಮಾತುಗಳು ಹೇಳುವಾಗ ಏನ್ರಿ ಅನೇಕರು ಅಲ್ಲೋಕಲ್ಲೋಲ ಅಂದರೆ ಇಂಥ ಮಾತುಗಳು ಎಲ್ಲಿ ಕೇಳಿಲ್ಲ, ಇಂಥ ಮಾತುಗಳು ಎಲ್ಲಿ ಕೇಳಿಲ್ಲ, ಅದ್ಭುತವಾದಂಥ ಮಾತುಗಳಂತ ನಂಬಿದವರು, ಆನಂತರ ಜಗಳ ಮಾಡಿದವರು, ಏನ್ರಿ ಅರ್ಥ ಮಾಡಿಕೊಳ್ಳದವರು ಜಗಳ ಮಾಡಿದ್ದಾರೆ, ಯುದ್ಧ ಏನ್ರಿ ಕಿರಿಕಿರಿ ಮಾಡಿದ್ದಾರೆ. ಅರ್ಥ ಮಾಡಿಕೊಂಡವರು ಸಂಪೂರ್ಣವಾಗಿ ತ್ಯಾಗ ಮಾಡಿ ದೇವ್ರಿಗೋಸ್ಕರ ನಿಂತ್ಕೊಂಡಿದ್ದಾರೆ. ಅರ್ಥ ಮಾಡಿಕೊಂಡವರು ಆ ಅರ್ಥ ಮಾಡಿಕೊಂಡವರು ಒಂದು ಕಾಲದಲ್ಲಿ ಕ್ರೂರರು, ಒಂದು ಕಾಲದಲ್ಲಿ ಸಿಂಹಗಳ ಇಲ್ಲಾಂದರೆ ತೋಳಗಳ ಗುಣ ಉಳ್ಳವರು ಸಂಪೂರ್ಣವಾಗಿ ಬದಲಾವಣೆ ಹೊಂದಿದ್ದಾರೆ ಪ್ರಿಯರೇ. ಆ ಬದಲಾವಣೆ ಹೊಂದಿ ದೇವರ ಸಭೆಯಲ್ಲಿ ಸೇರಿಸಲ್ಪಟ್ಟಿದ್ದಾರೆ. ಏನ್ರಿ ಅಪೋಸ್ತಲರ ಬೋಧನೆಯನ್ನು ಕೇಳಿ ಒಂದೇ ಒಂದು ದಿನದಲ್ಲಿ ಮೂರು ಸಾವಿರ ಮಂದಿ ಸೇರಿಸಲ್ಪಟ್ಟಿದ್ದಾರಾ? ಮೂರು ಸಾವಿರ ಮಂದಿಯಲ್ಲಿ ಅಂದರೆ ಯಾವ ರೀತಿ ಇರ್ತಾರೆ ಪ್ರಿಯರೇ? ಹತ್ತು ಮಂದಿಯಲ್ಲಿ ಇದ್ದರೆ ಹತ್ತು ಮಂದಿ ಇದ್ದಾರೆ ಅಂತ ತಿಳ್ಕೊಳ್ಳಿ. ಈ ಹತ್ತು ಮಂದಿ ಒಂದೇ ರೀತಿಯಲ್ಲಿ ಇರ್ತಾರಾ? ಇವನೊಂದು ರೀತಿಯಲ್ಲಿ ಇರ್ತಾನೆ, ಅವನೊಂದು ರೀತಿಯಲ್ಲಿ ಇರ್ತಾನೆ, ಇವರೊಂದು ರೀತಿಯಲ್ಲಿ ಇರ್ತಾರೆ. ನೂರು ಮಂದಿಯಲ್ಲಿ ನೂರು ಮಂದಿಯಲ್ಲಿ ಲಕ್ಷಾನುಗಟ್ಟಲೆ ಗುಣಗಳು, ಸಾವಿರ ಮಂದಿಯಲ್ಲಿ ಲಕ್ಷಾನುಗಟ್ಟಲೆ ಗುಣಗಳು. ಮೂರು ಸಾವಿರ ಮಂದಿ ಒಂದೇ ಸ್ಥಳದಲ್ಲಿ ಕುಳಿತು ಏಕ ಅಭಿಪ್ರಾಯದಿಂದ ದೇವರನ್ನು ಕೊಂಡಾಡಿದ್ದಾರಂತೆ ಪ್ರಿಯರೇ. ಎಷ್ಟು ಅದ್ಭುತ ರೀ!
ಅದರಲ್ಲಿ ಪ್ರಿಯರ ದೇವ್ರ ಮಕ್ಕಳಿರ, ತೋಳದ ಗುಣವುಳ್ಳವರು, ಸಿಂಹದ ಗುಣವುಳ್ಳವರು, ಚಿರತೆ ಗುಣವುಳ್ಳವರು ಎಲ್ಲರೂ ಬಂದಿದ್ದಾರೆ. ಕ್ರಿಸ್ತನ ಮಾತನ್ನು ಕೇಳಿ ಬದಲಾಗಿದ್ದಾರೆ. ಇನ್ನು ಒಗ್ಗಟ್ಟಾಗಿ ಸೇರಿಕೊಂಡಿರೋ ಆ ಮಾತನ್ನು ಓದುವಾಗ ಎಷ್ಟು ಅದ್ಭುತ ಅನಿಸುತ್ತೆ ರೀ, ಎಷ್ಟು ಅದ್ಭುತ. ಯಾಕಂದರೆ ಚಿಕ್ಕ ಮಕ್ಕಳಿದ್ದಾರಲ್ಲ ಅಪೋಸ್ತಲರು, ಅಪೋಸ್ತಲರಿಗೆ ಏನಂತ ಹೇಳಿದರೆ ಯೇಸು ಕ್ರಿಸ್ತರು, ನೀವು ಚಿಕ್ಕ ಮಕ್ಕಳಂತ ಆಗಬೇಕು, ಆದರೆ ನನ್ನ ಸಭೆಯನ್ನು ಆಳ್ತೀರ ನೀವು. ಆಳಿದಾರ? ಆಳ್ವಿಕೆ ಮಾಡಿದಾರ? ಪಾಲನೆ ಮಾಡಿದಾರ? ಹಾಂ, ಏನ್ರಿ ಅವ್ರ ಮಾತಿಗೆ ಒಳಪಟ್ಟು ಎಷ್ಟು ಮಂದಿ ಒಂದೇ ಒಂದು ದಿನದಲ್ಲಿ ಎಷ್ಟು ಮಂದಿ ದೀಕ್ಷೆ ಸ್ಥಾನ, ಎಷ್ಟು ಮಂದಿ? ನಲವತ್ತೊಂದನೇ ವಚನ, ಅವನ ಮಾತಿಗೆ ಒಪ್ಪಿಕೊಂಡವರು ದೀಕ್ಷಾ ಸ್ನಾನ ಮಾಡಿಸಿಕೊಂಡರು. ಆ ದಿವಸ ಸುಮಾರು ಮೂರು ಸಾವಿರ ಜನರು ಅವರಲ್ಲಿ ಸೇರಿದರು. ಇವರು ಅಪೋಸ್ತಲರ ಬೋಧನೆಯನ್ನು ಕೇಳುವುದರಲ್ಲಿಯೂ ಸಹೋದರರ ಅನ್ಯೋನ್ಯತೆಯಲ್ಲಿಯೂ ರೊಟ್ಟಿ ಮುರಿಯುವುದರಲ್ಲಿಯೂ ಪ್ರಾರ್ಥನೆಯಲ್ಲಿಯೂ ನಿರತರಾಗಿದ್ದರು. ಎಲ್ಲರಿಗೂ ಭಯ ಉಂಟಾಯಿತು. ಇದಲ್ಲದೆ ಅನೇಕ ಅದ್ಭುತ ಕಾರ್ಯಗಳು, ಸೂಚಕ ಕಾರ್ಯಗಳು ಅಪೋಸ್ತಲರ ಕೈಯಿಂದ ನಡೆದವು. ನಂಬಿದವರೆಲ್ಲರೂ ಒಗ್ಗಟ್ಟಾಗಿದ್ದು ತಮ್ಮದೆಲ್ಲವನ್ನು ಉದುವಾಗಿ ಅನುಭೋಗಿಸುತ್ತಾ ತಮ್ಮ ತಮ್ಮ ಚರಸ್ಥಿರ ಸ್ವತ್ತುಗಳನ್ನು ಮಾರಿ ಬಂದ ಹಣವನ್ನು ಎಲ್ಲರಿಗೂ ಅವರವರ ಅಗತ್ಯ ಇದ್ದ ಹಾಗೆ ಹಂಚಿಕೊಡುತ್ತಾ ಇದ್ದರು. ದಿನಾಲು ಏಕ ಮನಸ್ಸಿನಿಂದ ದೇವಾಲಯದಲ್ಲಿ ಕೂಡುತ್ತಾ ಮನೆ ಮನೆಗಳಲ್ಲಿ ರೊಟ್ಟಿ ಮುರಿಯುತ್ತಾ ಉಲ್ಲಾಸದಿಂದಲೂ ಸರಳ ಹೃದಯದಿಂದಲೂ ಊಟ ಮಾಡುತ್ತಾ ಇದ್ದರು, ದೇವರನ್ನು ಕೊಂಡಾಡುತ್ತಾ. ಅಂದರೆ ಎಲ್ಲರೂ ಕೂಡ ಏಕ ಮನಸ್ಸಿನಿಂದ ಒಂದೇ ಅಭಿಪ್ರಾಯದಲ್ಲಿ, ಅಂದರೆ ಒಂದೇ ಅಭಿಪ್ರಾಯದಲ್ಲಿ ಏಕ ಮನಸ್ಸಿನಿಂದ ಇದ್ದಾರಂದರೆ, ಏಕ ಆತ್ಮವನ್ನು ಹೊಂದಿಕೊಂಡಿದ್ದಾರಂದರೆ ಯಾರು ಆಳ್ವಿಕೆ ಮಾಡ್ತಾ ಇದ್ದಾರೆ? ಆಳ್ವಿಕೆ ಮಾಡೋರು ಯಾರು? ಅಪೋಸ್ತಲರು. ಅವರನ್ನು ಏನಂತ ಹೇಳಿದ್ದಾರೆ? ಚಿಕ್ಕ ಬಾಲಕರು. ಹಳೆ ಒಡಂಬಡಿಕೆಯಲ್ಲಿ ಇದೆಯಾ? ಚಿಕ್ಕ ಮಗುವು ಆಳುವನು ಅಂದರೆ ಈ ಚಿಕ್ಕ ಮಕ್ಕಳ ಹಾಗೆ ಇರುವಂಥ ಅಪೋಸ್ತಲರು ಆಳ್ವಿಕೆ ಮಾಡಿದ್ದಾರೆ. ಎಷ್ಟು ಮಂದಿ ಇದ್ದಾರಂತ ನೋಡುವಾಗ ಸುಮಾರು ಮೂರು ಸಾವಿರ ಮಂದಿ ಒಂದೇ ಒಂದು ದಿನದಲ್ಲಿ ಕೂಡಿದ್ದಾರೆ. ಈ ಮೂರು ಸಾವಿರ ಮಂದಿಯಲ್ಲಿ ಎಂತೆಂಥ ಗುಣವುಳ್ಳವರಿರ್ತಾರೆ? ಎಲ್ಲರೂ ಕೂಡ ಒಂದೇ ಸ್ಥಳದಲ್ಲಿ ಒಂದೇ ಸ್ಥಳದಲ್ಲಿ ಒಳಪಟ್ಟಿದ್ದಾರೆ. ಅವ್ರ ಮೂಲಕ ಮೋಸ ಇಲ್ಲ, ಅನ್ಯಾಯವಿಲ್ಲ, ಅಧರ್ಮವಲ್ಲ, ಏನೂ ಇಲ್ಲ. ಸಮಾಜವನ್ನು ಕಾಪಾಡೋದಕ್ಕೇನ್ರಿ ಅವರಲ್ಲಿರುವಂಥದ್ದು ಎಲ್ಲವನ್ನು ಮಾರಿ ಕೊಟ್ಟು ಎಲ್ಲರೂ ಕೂಡ ನಾವೆಲ್ಲರೂ ಒಂದೇ ಅಣ್ಣ ತಮ್ಮಂದಿರು, ಹೊಟ್ಟೆ ತುಂಬ ಊಟ ಮಾಡೋಣ, ಇದರಲ್ಲಿ ಯಾರು ದೊಡ್ಡವನಲ್ಲ ದೊಡ್ಡವನಲ್ಲ ಚಿಕ್ಕವನೂ ಅಲ್ಲ, ನಾವೆಲ್ಲರೂ ಒಂದೇ. ನೀನು ದೊಡ್ಡವನೂ ಅಲ್ಲ, ನಾನು ಚಿಕ್ಕವನೂ ಅಲ್ಲ. ಇವಾಗ ಹೆಂಗಿರುತ್ತೆ? ಆ ಇವನು ದೊಡ್ಡ ಮನುಷ್ಯ, ಈತನು ಚಿಕ್ಕ ಮನುಷ್ಯ.
ಚಿಕ್ಕ ಮನುಷ್ಯನ? ದೇವರು ಹೇಳುವಂಥ ಮಾತು, ದೇವರು ಹೇಳುವಂಥ ಮಾತೇನು? ನೀವೆಲ್ಲರೂ ಒಂದೇ. ಇಲ್ಲ ಇಲ್ಲ ದೇವರೇ, ಇವನು ಬೇರೆ ದೊಡ್ಡ ಮನುಷ್ಯ, ನಾನು ಚಿಕ್ಕ ಮನುಷ್ಯ. ಬೇಡ, ಅಂಥದ್ದು ಗುಣ ಇರೋದೇ ಬೇಡ. ಸಂಪೂರ್ಣವಾಗಿ ತಗ್ಗಿಸ್ಕೋಬೇಕು, ಎಲ್ಲರನ್ನು ಪ್ರೀತಿಸಬೇಕು, ಒಳ್ಳೆ ರೀತಿಯಲ್ಲಿ ಇರಬೇಕು. ಅವರಲ್ಲಿ ನೋಡ್ತೀವಿ ಪ್ರಿಯರೇ, ಹೌದಲ್ವಾ? ಗುಣ ಇದೆಯಾ? ಚಿಕ್ಕ ಬಾಲಕರು ಆಳ್ತಾ ಇದ್ದಾರೆ ಎಂಥವ್ರನ್ನ? ಆ ಪಶುಗಳನ್ನು, ಆನಂತರ ಮೃಗಗಳನ್ನು, ಹುಲಿಗಳನ್ನು, ಸಿಂಹಗಳನ್ನು, ಇಂಥ ಗುಣ ಉಳ್ಳವರನ್ನು ಆಳ್ವಿಕೆ ಮಾಡಿದ್ದಾರೆ ಅವರು ಒಂದನೇ ಶತಮಾನದಲ್ಲಿ. ಅದೇ ಪ್ರಕಾರ ನಿಜವಾದ ಕ್ರೈಸ್ತನು ವಾಕ್ಯದ ಪ್ರಕಾರ ಈಗಿನ ಕಾಲದಲ್ಲಿ ಕೂಡ ಆಳ್ವಿಕೆ ಮಾಡ್ತಾನೆ. ತಗ್ಗಿಸ್ಕೊಂಡವರು ತಗ್ಗಿಸ್ಕೊಂಡವನು ಆಳ್ವಿಕೆ ಮಾಡ್ತಾನೆ. ಗರ್ವದಿಂದ ಇದ್ದವನು ನಾಶವಾಗ್ತಾನೆ, ಸರ್ವನಾಶ. ಇದ್ರೂ ಕೂಡ ನಾಮಕವಾಸ್ತೆ ಹೆಸರಿರುತ್ತೆ, ಆದರೆ ನಿಜವಾಗ್ಲೂ ದೇವರ ರಾಜ್ಯದಲ್ಲಿಲ್ಲ ಅವನು. ನಾಮಕವಾಸ್ತೆ ಹೆಸರು ಮಾತ್ರ ಇರುತ್ತೆ, ನಿಜವಾಗ್ಲೂ ಅವನು ದೇವರ ರಾಜ್ಯದಲ್ಲಿ ಇಲ್ಲ. ದೇವರ ರಾಜ್ಯದಲ್ಲಿ ಇದ್ದವನು ನಿಜವಾಗ್ಲೂ ಕ್ರಿಸ್ತನ ವಾಕ್ಯಕ್ಕೆ ಒಳಪಡ್ತಾನೆ. ಮತ್ತು ಯೆಶಾಯನ ಗ್ರಂಥ ಯೆಶಾಯನ ಗ್ರಂಥ ಹನ್ನೊಂದನೇ ಅಧ್ಯಾಯ ಆರನೇ ವಚನದಿಂದ ನೋಡ್ಕೊಂಡು ಬರೋಣ. ತೋಳವು ಕುರಿಯ ಸಂಗಡ ವಾಸಿಸುವುದು, ಚಿರತೆಯು ಮೇಕೆಯ ಮರಿಯೊಂದಿಗೆ ಮಲಗುವುದು, ಕರುವು ಪ್ರಾಯದ ಸಿಂಹವು ಪುಷ್ಟ ಪಶು ಒಟ್ಟಿಗಾಗಿರುವವು. ಇವುಗಳನ್ನು ಚಿಕ್ಕ ಮಗು ನಡೆಸುವನು. ಹಸುವು ಕರಡಿಯ ಸಂಗಡ ಮೇಯುವವು, ಅವುಗಳ ಮರಿಗಳು ಜೊತೆ ಜೊತೆಯಾಗಿ ಮಲಗುವು. ಸಿಂಹವು ಎತ್ತಿನಂತೆ ಹುಲ್ಲು ತಿನ್ನುವುದು, ಮೊಲೆಕೂಸು ನಾಗರ ಹುತ್ತದ ಮೇಲೆ ಹಾಡುವುದು, ಮೊಲೆಬಿಟ್ಟ ಮಗು ಹಾವಿನ ಬಿಲ್ಲದ ಮೇಲೆ ಕೈ ಹಾಕುವುದು. ನನ್ನ ಪರಿಶುದ್ಧ ಪರ್ವತದಲ್ಲೆಲ್ಲ ಯಾರು ಕೇಡು ಮಾಡುವುದಿಲ್ಲ, ಯಾರು ಹಾಳು ಮಾಡುವುದಿಲ್ಲ. ಸಮುದ್ರದಲ್ಲಿ ನೀರು ಹೇಗೋ ಹಾಗೆಯೇ ಭೂಮಿಯಲ್ಲಿ ಯೆಹೋವನ ಜ್ಞಾನವು ತುಂಬಿಕೊಂಡಿರುವುದು. ಯೆಹೋವನ ಜ್ಞಾನವು ತುಂಬಿಕೊಂಡಿರುವುದು. ಪ್ರಿಯರ ದೇವ್ರ ಮಕ್ಕಳಿರ, ಆಲೋಚನೆ ಮಾಡಿ. ಅಂದರೆ ಒಂದನೇ ಶತಮಾನದಲ್ಲಿ ಸ್ಥಾಪನೆಗೊಂಡಿರುವಂಥ ರಾಜ್ಯ ಕ್ರಿಸ್ತನ ರಾಜ್ಯ. ಆ ಕ್ರಿಸ್ತನ ರಾಜ್ಯಕ್ಕೆ ನೂತನ ಆಕಾಶ ಮಂಡಲ, ನೂತನ ಭೂಮಂಡಲ, ಇಲ್ಲದರ ನೂತನ ಸೃಷ್ಟಿ ಅಂತ ಹೇಳಿದ್ದಾರೆ. ಆ ನೂತನ ಸೃಷ್ಟಿಯಲ್ಲಿ ಪ್ರಿಯರ ದೇವ್ರ ಮಕ್ಕಳಿರ, ಚಿಕ್ಕ ಬಾಲಕನು ಇವುಗಳನ್ನು ನಡೆಸ್ತಾ ಇದ್ದಾನೆ. ಯಾವುಗಳನ್ನು? ಮೃಗಗಳ ಗುಣ ಉಳ್ಳವರನ್ನು. ಚಿಕ್ಕ ಬಾಲಕನು ಹಾವುಗಳು, ಮೃಗಗಳು, ಜಂತುಗಳು, ಎಲ್ಲ ಗುಣವುಳ್ಳವರನ್ನು ಒಗ್ಗಟ್ಟಾಗಿ, ಎಲ್ಲ ಒಗ್ಗಟ್ಟಾಗಿ. ಈಗಿನ ಕಾಲದಲ್ಲಿ ಬೇರೆ ಬೇರೆ ಸ್ಥಳದಲ್ಲಿ ಇದ್ದರೂ, ಎಲ್ಲೆಲ್ಲೋ ಇದ್ದರೂ ಕೂಡ ಅವರೆಲ್ಲರೂ ಕ್ರಿಸ್ತನಿಗೆ ಒಳಪಟ್ಟವರು, ಕ್ರಿಸ್ತನ ರಾಜ್ಯದಲ್ಲಿ ಇದ್ದವರು. ಕ್ರಿಸ್ತನ ವಾಕ್ಯಕ್ಕೆ ಒಳಪಡದವರು ಕ್ರಿಸ್ತನ ರಾಜ್ಯದಲ್ಲಿ ಇದ್ದೀವಂತ ಹೇಳಿ ಭ್ರಮೆಯಲ್ಲಿ ಇದ್ದವರು. ಅರ್ಥ ಆಯ್ತಾ? ಭ್ರಮೆಯಲ್ಲಿ ಇದ್ದವರು ಅಂದರೆ ಕ್ರಿಸ್ತನ ವಾಕ್ಯಕ್ಕೆ ಒಳಪಟ್ಟು ವಾಕ್ಯದ ಪ್ರಕಾರ ಜೀವಿಸುವವರು ಕ್ರಿಸ್ತನ ರಾಜ್ಯದಲ್ಲಿ ಇದ್ದವರು. ಕ್ರಿಸ್ತನ ರಾಜ್ಯದಲ್ಲಿ ಇದ್ದು ದೇವರ ಸೇವೆ ಮಾಡುವವರು, ಇನ್ನು ಕೆಲವರು ವಾಕ್ಯಕ್ಕೆ ಒಳಪಡದೆ ಒಳ ಒಳಗೆ ಕುತಂತ್ರ, ಅನ್ಯಾಯ, ಮೋಸ ಮಾಡ್ತಾ ಇರ್ತಾರೆ ನೋಡಿ. ಇವರು ಕ್ರಿಸ್ತನ ರಾಜ್ಯದಲ್ಲಿ ಇಲ್ಲ ಕ್ರಿಸ್ತನ ಸಭೆಯಲ್ಲಿ ಇದ್ದೀವಂತ ಹೇಳಿ ಭ್ರಮೆಯಲ್ಲಿ ಇದ್ದವರು. ಅಂದರೆ ನಾವು ಕ್ರಿಸ್ತನ ರಾಜ್ಯದಲ್ಲಿದ್ದೇವೆ, ಕ್ರಿಸ್ತನ ಸಭೆಯಲ್ಲಿದ್ದೇವೆ ಅಂತ ಹೇಳಿಕೊಂಡು ಭ್ರಮೆಯಲ್ಲಿ ಇದ್ದಂತಹ ಪ್ರಜೆಗಳು ಪ್ರಿಯರೇ. ಅರ್ಥ ಆಗತ್ತಾ? ಆಲೋಚನೆ ಮಾಡಿ ಪ್ರಿಯರೇ. ಮತ್ತು ಎಂಟನೇ ವಚನ ನೋಡುವಾಗ, ಎಂಟನೇ ವಚನ, ಆರನೇ ವಚನದಿಂದ ಎಂಟನೇ ವಚನದವರೆಗೆ ಎಲ್ಲರಿಗೂ ಅರ್ಥ ಆಯಿತು ಅಂತ ಅನಸ್ ಅಂದ್ಕೊಂಡಿದ್ದೀನಿ. ಓಕೆನಾ? ಏನಿಲ್ಲ, ಈ ಹಾವುಗಳಾಗಿರ್ಬೋದು, ಇಲ್ಲಾಂದರೆ ಚಿರತೆಗಳಾಗಿರ್ಬೋದು, ಕರಡಿ ಆಗಿರ್ಬೋದು, ಇವೆಲ್ಲ ಏನಪ್ಪ ಅಂದರೆ ಅಂಥ ಗುಣವುಳ್ಳವರಂಥ ಮನುಷ್ಯರಿಗೆ ಹೋಲಿಸಿದ್ದಾನೆ. ಮಗು ಅಂದರೆ ಬೇರೆ ಯಾರು ಅಲ್ಲ, ಸೇವಕನು. ಮಗು ಅಂದರೆ ಯಾರು ಗೊತ್ತಾ? ದೇವರ ಸೇವಕನು. ದೇವರ ಸೇವಕನು ಸಭೆಯನ್ನು ಆಳಬೇಕಾದರೆ ಮಗುವಿನ ಮನಸ್ಸುಳ್ಳವನಾಗಬೇಕು. ಗರ್ವದಿಂದ ಇದ್ದವನಲ್ಲ, ಅಹಂಕಾರ, ಹೊಟ್ಟೆಕಿಚ್ಚು ಇದ್ದವನಲ್ಲ. ಎಲ್ಲವನ್ನು ವಿಸರ್ಜಿಸಿಕೊಂಡು ಸರ್ವ ಕೆಟ್ಟತನವನ್ನು ವಿಸರ್ಜನೆ ಮಾಡಿ ವಿಸರ್ಜಿಸಿ ವಿಧೇಯನಾಗಿ ಎಳೆಯ ಮಗುವ ಹಾಗೆ ಹೃದಯ ಉಳ್ಳವನಾಗಿದ್ದು ಪಾಲನೆ ಮಾಡಬೇಕು. ಜ್ಞಾನದಲ್ಲಿ ದೊಡ್ಡವನಾಗಬೇಕು. ಜ್ಞಾನದಲ್ಲಿ ದೊಡ್ಡವನು ಪಾಲನೆಯಲ್ಲಿ ಸಂಪೂರ್ಣ ತಗ್ಗಿಸಿಕೊಂಡು ಪಾಲಿಸಬೇಕು. ಆನಂತರ ಎಂಟನೇ ವಚನದಲ್ಲಿ ನೋಡುವಾಗ, ಪ್ರಿಯರಾದ ದೇವರ ಮಕ್ಕಳಿರ ಕೆಳಗಡೆ ಮಾತು ಏನಂತಿದೆ? ನನ್ನ ಪರಿಶುದ್ಧ ಪರ್ವತದಲ್ಲೆಲ್ಲ ಯಾರು ಕೇಡು ಮಾಡುವುದಿಲ್ಲ, ಯಾರು ಹಾಳು ಮಾಡುವುದಿಲ್ಲ. ಸಮುದ್ರದಲ್ಲಿ ನೀರು ಹೇಗೋ ಹಾಗೆಯೇ ಭೂಮಿಯಲ್ಲಿ ಯೆಹೋವನ ಜ್ಞಾನ ತುಂಬಿಕೊಂಡಿರುವುದು. ಆದ್ದರಿಂದ ನನ್ನನ್ನು ಕ್ಷಮಿಸಬೇಕು, ಯಾಕೆಂದರೆ ಇದು ಇನ್ನೂ ಒಂದು ಗಂಟೆ ಟೈಮ್ ಹಿಡಿಯುತ್ತೆ. ನಾಳೆ ತಿಳಿಸ್ಕೊಡ್ತೀನಿ ಪ್ರೇಯರ್, ಓಕೆನಾ? ಇವತ್ತು ಇಷ್ಟು ಮಾತ್ರ ತಿಳ್ಕೊಂಡಿದ್ದೀವಿ. ಇನ್ನು ಉಳಿದಿರುವಂಥ ವಿಷಯವನ್ನು ನಾಳೆ ತಿಳ್ಕೊಳ್ಳೋಣ. ಎಲ್ಲರೂ ನಮಗೋಸ್ಕರ ನಮ್ಮ ಸೇವೆ ನಿಮಿತ್ತವಾಗಿ ಎಲ್ಲರೂ ಪ್ರಾರ್ಥಿಸಿರಿ ಎಂದು ಪ್ರೀತಿಯಿಂದ ಕೇಳ್ಕೊಳ್ತಾ ಇದ್ದೀನಿ. ದೇವರು ನಿಮ್ಮನ್ನು ನನ್ನನ್ನು ಆಶೀರ್ವದಿಸಲಿ. ಎಲ್ಲರೂ ತಲೆಬಾಗಿಸಿರಿ, ಪ್ರಾರ್ಥನೆ ಮಾಡಿ ಮುಗಿಸುತ್ತೇನೆ ಪ್ರಿಯರೇ. ನಮ್ಮನ್ನು ಬಹಳವಾಗಿ ಪ್ರೀತಿಸುವಂಥ ಪ್ರಿಯ ಪರಲೋಕದಲ್ಲಿರುವಂಥ ತಂದೆಯ ದೇವರೇ, ವಂದನೆಗಳು, ಸ್ತೋತ್ರಗಳು ತಂದೆ. ಇಷ್ಟು ತನಕ ಯೆಶಾಯ ಗ್ರಂಥದಲ್ಲಿ ಬರೆಯಲ್ಪಟ್ಟಂಥ ವಾಕ್ಯಗಳನ್ನು ನೋಡಿದ್ದೇವೆ. ತೋಳಗಳು, ಸಿಂಹಗಳು, ಹುಲಿಗಳು, ಚಿರತೆಗಳು, ಕರಡಿಗಳು, ಹಾವುಗಳು, ಪಶುಗಳು, ಪುಷ್ಟ ಪಶುಗಳು, ಮೇಕೆಗಳು, ಕುರಿಗಳು, ಇವೆಲ್ಲ ಕೂಡ ಒಂದೇ ಸ್ಥಳದಲ್ಲಿ, ಅಂದರೆ ನಿಮ್ಮ ರಾಜ್ಯದಲ್ಲಿ ವಾಸಿಸುವವು.
ಅದರಲ್ಲಿ ಇರುವಂಥ ಇವುಗಳನ್ನು ಚಿಕ್ಕ ಮಗುವು ನಡೆಸುವುದು, ಅಂದರೆ ಆಳುವುದು ಎಂದು ವಚನ ಇದೆ ತಂದೆ. ತುಂಬ ಜನ ತುಂಬ ರೀತಿಯಲ್ಲಿ ಅನೇಕ ರೀತಿಯಲ್ಲಿ ಆಲೋಚನೆ ಮಾಡಿದ್ದಾರೆ. ವಾಕ್ಯದ ಪ್ರಕಾರ ಆಲೋಚನೆ ಮಾಡುವಾಗ ತಂದೆ, ಮೃಗಗಳು ಬೇರೆ ಯಾರೂ ಅಲ್ಲ ತಂದೆಯಾದ ದೇವರೇ, ಈ ಲೋಕದಲ್ಲಿ ಇದ್ದಂಥ ಮನುಷ್ಯರೇ ಅಂಥ ಗುಣವುಳ್ಳವರಿಗೆ ಹೋಲಿಸಿದ್ದೀರಾ. ಮಗು ಬೇರೆ ಯಾರೂ ಅಲ್ಲ, ನಿಮ್ಮ ಸೇವಕರಿಗೆ ಹೋಲಿಸಿದ್ದೀರಾ ತಂದೆ. ನಿಮ್ಮ ಸೇವಕರಾಗಿರುವಂಥ ಭಕ್ತರು ಆಳ್ವಿಕೆ ಮಾಡ್ತಾರೆ ಎಂದು ನಿಮ್ಮ ರಾಜ್ಯದಲ್ಲಿ ಹೇಳಿದ್ದೀರ ತಂದೆ. ಇದ್ದದ್ದು ಇದ್ದ ಹಾಗೆ ತಿಳಿಸ್ಕೊಟ್ಟಿದ್ದೀನಿ ತಂದೆ. ಎಷ್ಟು ಮಂದಿ ವಾಕ್ಯಗಳನ್ನು ಕೇಳಿದಾರೋ ಎಲ್ಲರನ್ನು ಬಲಪಡಿಸಿ, ನಿಮ್ಮ ಜ್ಞಾನದಲ್ಲಿ ಬೆಳೆಸಿ, ಜ್ಞಾನದಲ್ಲಿ ಅಭಿವೃದ್ಧಿಯಾಗಿ ಪ್ರತಿಯೊಬ್ಬರೂ ನಿಮ್ಮ ಸೇವಕರಾಗಿ ನಿಮ್ಮ ಭಕ್ತರಾಗಿ ಜೀವಿಸುವಂತೆ ಸಹಾಯ ಮಾಡಿ. ಈ ಕರ್ನಾಟಕದಲ್ಲಿ ತಂದೆಯಾದ ದೇವರೇ, ಪ್ರತಿಯೊಬ್ಬರು ಒಳ್ಳೆ ಸೇವಕರಾಗಬೇಕು ತಂದೆ. ನಿಮ್ಮ ವಾಕ್ಯಗಳನ್ನು ಕಲ್ತ್ಕೊಂಡು ನಿಮಗೆ ವಿಧೇಯರಾಗಿ ತಂದೆಯಾದ ದೇವರು ಚಿಕ್ಕ ಮಕ್ಕಳ ಹಾಗೆ ಬದಲಾಗಿ ಸೇವೆ ಮಾಡುವಂತೆ ಸಹಾಯ ಮಾಡಿ. ತಂದೆಯಾದ ದೇವರೇ, ಎಷ್ಟು ಮಂದಿ ವಾಕ್ಯಗಳನ್ನು ಇಷ್ಟಪಟ್ಟು ಕೇಳ್ತಾ ಇದ್ದಾರೋ ಅವರೆಲ್ಲರನ್ನೂ ಬಲಪಡಿಸಿ. ನಮ್ಮ ಸೇವೆ ನಿಮಿತ್ತವಾಗಿ ಪ್ರಾರ್ಥಿಸುವಂಥ ಮಕ್ಕಳಿದ್ದಾರೆ, ಸಹಾಯ ಮಾಡುವಂಥ ನಿಮ್ಮ ಮಕ್ಕಳಿದ್ದಾರೆ, ಅವರೆಲ್ಲರನ್ನೂ ಕನಿಕರಿಸಿ. ಯೇಸು ಪವಿತ್ರ ನಾಮದಲ್ಲಿ ಬೇಡ್ತಾ ಇದ್ದೀನಪ್ಪ ತಂದೆ, ಆಮೇನ್. ಎಲ್ಲರಿಗೂ ವಂದನೆಗಳು ಪ್ರಿಯರೇ. ರಕ್ಷಕನಾದ ಯೇಸು ಕ್ರಿಸ್ತರ ನಾಮದಲ್ಲಿ ಆತ್ಮೀಯರೆಲ್ಲರಿಗೂ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ದೇವರ ಸೇವೆ ನಿಮಿತ್ತವಾಗಿ ಪ್ರಾರ್ಥಿಸಿರಿ ಹಾಗೂ ದೇವರ ಸೇವೆಯಲ್ಲಿ ಭಾಗಿಗಳು ಆಗಿ. ಪ್ರತಿಯೊಬ್ಬನು ತನ್ನ ತನ್ನ ಹೃದಯದಲ್ಲಿ ನಿರ್ಣಯಿಸಿಕೊಂಡ ಪ್ರಕಾರ ಕೊಡಲಿ. ದುಃಖದಿಂದಾಗಲಿ ಬಲಾತ್ಕಾರದಿಂದಾಗಲಿ ಯಾರೂ ಕೊಡಬಾರದು. ಯಾಕೆಂದರೆ ಸಂತೋಷವಾಗಿ ಕೊಡುವವನ ಮೇಲೆ ದೇವರಿಗೆ ಪ್ರೀತಿಯುಂಟು. ಎರಡನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ ಒಂಬತ್ತನೇ ಅಧ್ಯಾಯ ಏಳನೇ ವಚನ.